ಮಡಿಕೇರಿ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತುಳುನಾಡಿನ ದೈವಾರಾಧನೆ ಮತ್ತು ಜನತೆಯ ನಂಬಿಕೆಗೆ ಅಪಚಾರವೆಸಗಲಾಗಿದೆ ಎಂದು ಕೊಡಗು ಜಿಲ್ಲಾ ದೈವಾರಾಧಕರ ಮತ್ತು ದೈವ ನರ್ತಕರ ಸಂಘ ಆರೋಪಿಸಿದೆ. ಇದರ ವಿರುದ್ಧ ಕಾನೂನು ಸಮರಕ್ಕೆ ನಿರ್ಧರಿಸಲಾಗಿದೆ ಎಂದು ಸಂಘದ ಸ್ಥಾಪಕಾಧ್ಯಕ್ಷ ಪಿಎಂ ರವಿ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಅನಾದಿ ಕಾಲದಿಂದಲೂ ಜನತೆಯ ನಂಬಿಕೆಯಾಗಿ ಉಳಿದಿರುವ ದೈವಾರಾಧನೆಯನ್ನು ಬೆಂಗಳೂರು ಮೂಲದ ಪೊನಿಧ್ವನಿ ಎಂಬ ಸಂಸ್ಥೆಯ ಕಲಾವಿದರು ಅವಹೇಳನ ಮಾಡಿದ್ದಾರೆ. ಇದು ದೈವಾರಾಧಕರಿಗೆ ಮತ್ತು ದೈವ ನರ್ತಕರಿಗೆ ಮುಜುಗರ ಮತ್ತು ನೋವು ತಂದಿದೆ. ದೈವದ ವೇಷಧಾರಿಗೆ ಸಿರಿಧಾರಣೆ ಹಾಗೂ ಅಲಂಕಾರ ಮಾಡಿ ಸಹ ಕಲಾವಿದರೊಂದಿಗೆ ಕುಣಿದಿರುವುದು ಖಂಡನೀಯ ಎಂದ ರವಿ, ದೈವಾರಾಧನೆಯನ್ನು ಮನರಂಜನೆಗೆ ಬಳಸಿಕೊಂಡಿರುವುದು ಸರಿಯಲ್ಲ ಎಂದರು. ಕಾರ್ಯಕ್ರಮದಲ್ಲಿ ಯುವತಿಯೊಬ್ಬಳಿಗೆ ದುರುದ್ದೇಶಪೂರ್ವಕವಾಗಿ ದೈವದ ವೇಷ ಹಾಕಲಾಗಿತ್ತು ಎಂದು ರವಿ ಆರೋಪಿಸಿದರು.
ಮಡಿಕೇರಿಯ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಒಂದು ಪೊನಿಧ್ವನಿ ಎಂಬಂಥೊಂದು ಸಂಸ್ಥೆಯವರು ದೈವದ ನರ್ತನವನ್ನು ಮಾಡುವ ಮುಖಾಂತರ ವೇದಿಕೆಯಲ್ಲಿ ಒಂದು ರೀತಿಯಲ್ಲಿ ದೈವವನ್ನು ಹೊಸಕರಣೆ ಮಾಡುವಂಥ ರೀತಿಯಲ್ಲಿ ವರ್ತನೆ ಮಾಡಿರ್ತಕ್ಕಂಥ ನಿಜವಾಗಿಯೂ ನಮಗೆಲ್ಲರಿಗೂ, ದೈವ ಆರಾಧಕರಿಗೂ ನರ್ತಕರಿಗೂ ಒಂದು ರೀತಿಯ ದೊಡ್ಡ ರೀತಿಯಲ್ಲಿ ನಮಗೆ ಒಂದು ಮುಜುಗರ ಆಗಿದೆ ಮತ್ತು ತುಂಬ ನೋವುಂಟು ಮಾಡಿದೆ. ಈ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ದೈವವನ್ನು ಪ್ರದರ್ಶನ ಮಾಡುವಂಥದ್ದು ಮತ್ತು ಸಿರಿಯನ್ನು ಕಟ್ಟಿ ದೈವದ ಮುಖ ವರ್ಣಿಕೆಯನ್ನೆಲ್ಲ ಅಲಂಕಾರ ಮಾಡಿಬಿಟ್ಟು ಅನೇಕ ಕಲಾವಿದರ ಜೊತೆಗೆ ಸಂಭ್ರಮ ಮಾಡುವಂಥದ್ದು, ಮನರಂಜನೆ ಮಾಡಿರ್ತಕ್ಕಂಥದ್ದು ನಾವು ದೈವನರ್ತಕರ ಸಂಘ, ದೈವಾರಾಧಕರ ಸಂಘ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಬಹುಶಃ ಈ ಒಂದು ತಿಂಗಳಿನಲ್ಲಿ ನಮ್ಮ ಇಡೀ ರಾಜ್ಯಾದ್ಯಂತ ನವರಾತ್ರಿ ಉತ್ಸವದಲ್ಲಿ ನಾವೆಲ್ಲರಿದ್ದೇವೆ. ಎಲ್ಲ ಕಡೆಗಳಲ್ಲೂ ಕೂಡ ಈ ರೀತಿಯ ಒಂದು ಪ್ರದರ್ಶನಗಳು, ಮನರಂಜನೆಗಾಗಿ ದೈವವನ್ನು ಬಳಕೆ ಮಾಡ್ಕೊಳ್ತಕ್ಕಂಥದ್ದು ನಮಗೆ ನಿಜವಾಗಿಯೂ ನಮಗೆ ತುಂಬ ನೋವು ಮತ್ತು ಇದರ ಬಗ್ಗೆ ನಾವು ಕಾನೂನು ರೀತಿಯ ಹೋರಾಟ ಕೂಡ ಮಾಡಬೇಕಾಗುತ್ತೆ.
ಮಕ್ಕಳ ಪ್ರತಿಭಾ ಕಾರಂಜಿಗಳಲ್ಲಿ ನಡೆಯುತ್ತಿದ್ದ ಇಂತಹ ಪ್ರಮಾದಗಳಿಗೆ ಕಡಿವಾಣ ಹಾಕಲಾಗಿದೆ. ಡಿಡಿಪಿಐ ಮತ್ತು ಜಿಲ್ಲಾಡಳಿತಕ್ಕೂ ಮನವಿ ಸಲ್ಲಿಸಲಾಗಿದೆ. ಆದರೆ ಇದೀಗ ದೈವಕ್ಕೆ ಅಪಮಾನ ಮತ್ತು ಕಾರ್ಣಿಕ ಶಕ್ತಿಗೆ ಚ್ಯುತಿ ತಂದಿರುವುದು ಎಲ್ಲರಿಗೂ ನೋವಾಗಿದೆ ಎಂದ ಅವರು, ಇದು ದೈವದ ಚಾಕ್ರಿ ಮಾಡುವ ಪಂಬದ, ಪರವ, ನಲಿಕೆ ಮತ್ತಿತರ ಪರಿಶಿಷ್ಟ ಸಮುದಾಯಕ್ಕೂ ನೋವುಂಟು ಮಾಡಿದೆ ಎಂದರು. ಸರ್ಕಾರದ ಸುತ್ತೋಲೆ ಇದ್ದರೂ ಮಡಿಕೇರಿಯಲ್ಲಿ ಈ ರೀತಿಯ ಪ್ರಮಾದ ನಡೆದಿರುವ ಬಗ್ಗೆ ಸಂಘಕ್ಕೆ ಅನೇಕ ದೂರುಗಳು ಬಂದಿವೆ. ದಕ್ಷಿಣ ಕನ್ನಡ ಜಿಲ್ಲಾ ಸಂಘದವರು ಖಂಡನೆ ವ್ಯಕ್ತಪಡಿಸಿದ್ದಾರೆ ಎಂದ ರವಿ, ದೈವಾರಾಧನೆ ಆಟಿಕೆಯ ವಸ್ತುವೇ ಎಂದು ಪ್ರಶ್ನಿಸಿದರು. ಹಾಗಿದ್ದರೆ ಸಂಘಟಕರೇ ಈ ಚಾಕ್ರಿ ಮಾಡಲಿ ಎಂದು ಅವರು ಕಟುವಾಗಿ ಹೇಳಿದರು. ಇನ್ನೊಂದು ಸಮುದಾಯದ ಸಂಸ್ಕೃತಿಯನ್ನು ಅವಹೇಳನ ಮಾಡಲು ಇವರಿಗೆ ಅಧಿಕಾರ ಕೊಟ್ಟವರು ಯಾರು ಎಂದು ರವಿ ತೀಕ್ಷ್ಣವಾಗಿ ಪ್ರಶ್ನಿಸಿದರು. ಈ ಪ್ರಕರಣದ ಬಗ್ಗೆ ಕಾನೂನು ಹೋರಾಟಕ್ಕೆ ನಿರ್ಧರಿಸಲಾಗಿದ್ದು, ಸರ್ಕಾರದಿಂದ ಕಾನೂನು ಸುತ್ತೋಲೆಯಾಗುವವರೆಗೂ ಹೋರಾಟ ಮುಂದುವರಿಸಲಾಗುವುದು ಎಂದು ರವಿ ಹೇಳಿದರು.
ಈ ಹಿಂದೆ ಕೂಡ ನಮ್ಮ ಜಿಲ್ಲೆಯಲ್ಲಿ ಅನೇಕ ಶಾಲೆ ಕಾಲೇಜುಗಳಲ್ಲಿ ಛದ್ಮವೇಷ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ, ಪ್ರತಿಭಾ ಕಾರಂಜಿ ಮಾಡುವಂಥ ಸಂದರ್ಭದಲ್ಲಿ ಕೂಡ ಈ ರೀತಿಯ ಘಟನೆಗಳು ನಡೆದಿದೆ. ಇದನ್ನು ನಾವು ಕೂಡ ಒಂದೆರಡು ಶಾಲೆಯಲ್ಲಿ ಈ ರೀತಿ ಮಾಡಿದ ಸಂದರ್ಭದಲ್ಲಿ ನಾವು ಅದನ್ನು ಖಂಡಿಸಿ ಅದನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳುವಂಥ ಮಾತಿನಿಂದ ನಾವು ಅದನ್ನು ತಗೊಂಡಿದ್ದೇವೆ. ಈ ರೀತಿಯ ಘಟನೆಗಳು ನಡೆದಿವೆ. ಜೊತೆಗೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಡಿ ಡಿ ಪಿ I ಶಿಕ್ಷಣ ಇಲಾಖೆ ಕೂಡ ನಾವು ಪತ್ರವನ್ನು ಕೂಡ ಕೊಟ್ಟಿದ್ದೆ ಹಿಂದೆ, ಈ ರೀತಿ ಶಾಲೆ ಕಾಲೇಜುಗಳು ಕೂಡ ಮಾಡಬಾರದು, ಇದನ್ನ ದೈವಕ್ಕೆ ಅಪಮಾನ ಮಾಡೋದ್ರ ಜೊತೆಗೆ ತುಳುನಾಡಲ್ಲಿರ್ತಕ್ಕಂಥ ಈ ನಮ್ಮ ಪದ್ಧತಿಗಳೇನಿದೆ, ದೈವದ ಒಂದು ಕಾರ್ಮಿಕ ಶಕ್ತಿ ಏನಿದೆ, ಅದಕ್ಕೆ ಒಂದು ಚ್ಯುತಿ ಬರುವಂಥ ರೀತಿಯ ವರ್ತನೆ ಆಗ್ತದೆ ಅಂತ ಹೇಳುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಿಂದ ನಿನ್ನೆ ನಡೆದಕ್ಕಂಥ ಘಟನೆ ಆಗಿರ್ಬೋದು ಅಥವಾ ಈ ಹಿಂದೆ ಮೊನ್ನೆ ಕೂಡ ಈ ರೀತಿ ನಡೆದಿದೆ, ಗೋಣಿಕೊಪ್ಪದಲ್ಲಿ ದಸರಾದಲ್ಲಿ ಕೂಡ ನಡೆದಿದೆ. ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಜಿಲ್ಲೆಯಲ್ಲಿ ನಡೀತಾನೆ ಇದೆ. ಈಗ ನವರಾತ್ರಿ ಉತ್ಸವದಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ನಿರಂತರವಾಗಿ ಮಾಡುವುದರಿಂದ ನಿಜವಾಗಿ ಕೋಲವನ್ನು ಕಟ್ಟುವಂತ ಯಾರಿದ್ದಾರೆ, ಪಂಬದ ಸಮುದಾಯ ಆಗಿರ್ಬೋದು, ಪರವ ಸಮುದಾಯ ಆಗಿರ್ಬೋದು, ನಳಿಕೆ ಸಮುದಾಯ, ಈ ಸಮುದಾಯ ಒಂದು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಸಮುದಾಯ, ಅವರ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು. ನಿನ್ನೆ ಈ ಒಂದು ಕಾರ್ಯಕ್ರಮದಿಂದಾಗಿ ಅನೇಕ ಜನರು ನಿನ್ನೆ ನಮ್ ನಮಗೆ ರಾತ್ರಿ ಫೋನ್ ಮುಖಾಂತರ ನಮಗೆ ಕರೆ ಮಾಡಿ ತಿಳಿಸಿದ್ರು, ನೀವು ಯಾರು ಇದರ ಬಗ್ಗೆ ಕೇಳೋದಿಲ್ವ ಅಥವಾ ಈ ರೀತಿಯ ಘಟನೆಗಳಾದಾಗ ಹಿಂದೆ ನಡೆದಾಗ ನೀವು ಯಾಕೆ ಅದನ್ನ ಪ್ರತಿಭಟಿಸಿಲ್ಲ ಅಂತ ಮಾತನ್ನು ಕೂಡ ಹೇಳಿದ್ರು. ನಮಗೆ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಹೊರ ಜಿಲ್ಲೆಯ ದಕ್ಷಿಣ ಕನ್ನಡ ಜಿಲ್ಲೆಯ ದೈವಾರಾಧಕರ ಸಂಘದವರು ಕೂಡ ನಮಗೆ ಕರೆ ಮಾಡಿ ಇದರ ಬಗ್ಗೆ ನೀವು ಪತ್ರಿಕೆ ಹೇಳಿಕೆಯನ್ನು ಕೊಡಬೇಕು. ನಾವು ಕೂಡ ಇವತ್ತು ಕೂಡ ಒಂದು ಇಬ್ಬರು ನಮ್ಮ ಕರಾವಳಿ ಭಾಗದ ದೈವನರ್ತಕರು ಬರ್ಲಿಕ್ಕಿದ್ರು, ಆದರೆ ಅನಿವಾರ್ಯ ಕಾರಣದಿಂದ ಅವರಿಗೆ ಬರ್ಲಿಕ್ಕಾಗಿಲ್ಲ. ಅಂದ್ರೆ ಈ ರೀತಿಯ ಘಟನಾವಳಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಭಾಗದಲ್ಲಿ ನಡೆದಾಗ ಕೂಡ ಅಲ್ಲಿ ಸಂಘಟನೆಯವರು ಹೆಚ್ಚು ಅದಕ್ಕೆ ಪ್ರತಿಭಟಿಸಿ ಅದನ್ನು ಸರ್ಕಾರದ ಮಟ್ಟದಲ್ಲಿ ಕೂಡ ಒಂದು ಒತ್ತಡ ತಂದಿದ್ದಾರೆ, ಇನ್ಯಾವ ರೀತಿಯಲ್ಲಿ ಆಗಬಾರ್ದು ಅಂತ. ಸರ್ಕಾರದ ಸುತ್ತೋಲೆ ಕೂಡ ಇದೆ. ಸರ್ಕಾರ ಈ ಹಿಂದೆ ಒಂದು ಸುತ್ತೋಲೆಯನ್ನು ಜಾರಿ ತರ್ತಿತ್ತು, ತಂದಿತ್ತು. ಯಾವ ರೀತಿ ಅಂತ ಹೇಳಿದ್ರೆ, ಯಾವುದೇ ಖಾಸಗಿ ಕಾರ್ಯಕ್ರಮ ಆಗಿರ್ಬೋದು, ಇನ್ನು ಇತರ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ದೈವದ ವಿಚಾರವಾಗಿ ಅದನ್ನು ಪ್ರದರ್ಶನ ಮಾಡುವಂತಿಲ್ಲ ಅಂತ ಹೇಳುವಂತ ಒಂದು ಸುತ್ತೋಲೆಯನ್ನು ತಂದಿತ್ತು. ಆದ್ರೆ ಅದನ್ನು ಯಾವುದನ್ನು ಕೂಡ ಇವರು ಗಾಳಿಗೆ ತೂರಿ ಇವತ್ತು ಮಾಡ್ತಕ್ಕಂಥದ್ದು ನಮಗೆ ತುಂಬಾ ನೋವಾಗ್ತದೆ. ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಂಥ ಸಂಘಟಕರಿಗೆ ಅವರಿಗೆ ಗೊತ್ತಿರೋದಿಲ್ಲ, ಯಾರೋ ಎಲ್ಲ ಅರ್ಜಿ ಹಾಕಿರ್ತಾರೆ, ಆದ್ರೆ ಇಲ್ಲಿ ಮಾಡ್ತಕ್ಕಂಥ ಪ್ರದರ್ಶನ ಸಂದರ್ಭದಲ್ಲಿ ಅವರಿಗೆ ಏನು ಮಾಡೋಕ್ಕಾಗ್ತಿಲ್ಲ. ನಮಗೂ ಕೂಡ ಒಂದು ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ನಮಗೆ ಅದನ್ನ ಅರ್ಧದಲ್ಲಿ ಮೊಟಕುಗೊಳಿಸುವಂತ ಪ್ರಯತ್ನಕ್ಕೆ ನಮಗೆ ಹೋಗಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಆಯೋಜನೆ ಮಾಡತಕ್ಕಂಥದ್ದು ಎಲ್ಲರಿಗೂ ಒಂದು ರೀತಿಯ ತಪ್ಪು ಸಂದೇಶ ಹೋಗ್ತದೆ ಮತ್ತು ನಮ್ಮ ಕಾರ್ಯಕ್ರಮ, ನಮ್ಮ ನಾಡದ ಸ್ವರ ಉತ್ಸವ ಏನಿದೆ ಅದನ್ನು ನಾವು ಚೆನ್ನಾಗಿ ಮಾಡಬೇಕು ಅಂತ ಹೇಳುವಂತ ಹಿತದೃಷ್ಟಿಯಿಂದ ನಾವು ಕೂಡ ಅದರ ಬಗ್ಗೆ ನಾವು ಹೆಚ್ಚಿಗೆ ಮಾಡಿಲ್ಲ. ಆದರೆ ಮುಂದಿನ ದಿನದಲ್ಲಿ ಈ ರೀತಿಯ ವರ್ತನೆಗಳಾಗಿರ್ಬೋದು, ಈ ರೀತಿಯ ಒಂದು ದೈವದ ಪ್ರದರ್ಶನಗಳು ವೇದಿಕೆಯಲ್ಲಾಗ್ಲಿ ಯಾರೇ ಕೂಡ ಇದನ್ನು ಮಾಡಬಾರ್ದು ಅಂತ ಹೇಳುವಂತ ಒಂದು ವಿಚಾರವನ್ನು.
ನಾವು ಹೇಳ್ಕೊಂಡು ಬರ್ತಿದ್ದೇವೆ.
ಗೋಷ್ಠಿಯಲ್ಲಿ ದೈವಾರಾಧಕರ ಮತ್ತು ನರ್ತಕರ ಸಂಘದ ಅಧ್ಯಕ್ಷ ಸದಾಶಿವ ರೈ, ಪ್ರಧಾನ ಕಾರ್ಯದರ್ಶಿ ಉಮೇಶ್, ಸಂಘಟನಾ ಕಾರ್ಯದರ್ಶಿ ರಮೇಶ್, ಖಜಾಂಚಿ ಜನಾರ್ದನ ಮತ್ತು ವೀರನಾಡು ರಕ್ಷಣಾ ವೇದಿಕೆ ಅಧ್ಯಕ್ಷ ಹರೀಶ್ ಆಚಾರ್ಯ ಉಪಸ್ಥಿತರಿದ್ದರು.